ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. Hello my tarot peace. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ನಿಮ್ಮ ಪರ್ಸನ್ನಿನ ಕರೆಂಟ್ ಫೀಲಿಂಗ್ಸ್ ಹೇಗಿರುತ್ತೆ ಅಂತ ಚೆಕ್ ಮಾಡ್ತೀವಿ, ಓಕೆನಾ? ಸೊ ಅವರ ಮನಸ್ಸಲ್ಲಿ ನೋಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಏನಿದೆ, ನೋ ಮ್ಯಾಟರ್ ನೀವು ನೋ ಕಾಂಟ್ಯಾಕ್ಟ್, ಇನ್ ಕಾಂಟ್ಯಾಕ್ಟ್ ಯಾವ ರೀತಿಯಲ್ಲಾದರೂ ಸರಿ, ನಿಮ್ಮ ಪರ್ಸನ್ ಲೈಕ್ ನಿಮ್ಮ ಮೈಂಡಲ್ಲಿರೋ ಒಂದು ಪರ್ಸನ್ ಯಾರೇ ಆಗಿರ್ಬೋದು, ಅವರ ಬಗ್ಗೆ ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ನಿಮಗೇನಾದ್ರು ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ತಮ್ಮನಿಲ್ಲಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ನೀವು ಖಂಡಿತವಾಗ್ಲೂ ನನ್ನ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಒನ್ ಕಾರ್ಡ್ ರೀಡಿಂಗ್ ಕೂಡ ತೊಗೊಬೋದು. ಒನ್ ಕಾರ್ಡ್ ರೀಡಿಂಗ್ ಬರೀ ವಾಟ್ಸಪ್ಪಲ್ಲಿ ಮಾತ್ರ ಅವೈಲೇಬಲ್ ಇದೆ, ಅದು 111 ರುಪೀಸ್ಗೆ, ಓಕೆನಾ? So let's start with your reading. So now please tell me what's his energies are, ಅವರ ಒಂದು ಎನರ್ಜೀಸ್ ಹೇಗಿದೆ. ಓಕೆ, ಸೊ ರೈಟ್ ನಾವು ನಿಮ್ಮ ಪರ್ಸನ್ ನಿಮಗಿಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಸುಳ್ಳು ಬರ್ತಾ ಇದೆ, ಓಕೆನಾ? They are lying. ಕಮ್ಯುನಿಕೇಷನಲ್ಲಿ ಕಂಪ್ಲೀಟಾಗಿ ಸುಳ್ಳು ಹಾಕ್ತಾ ಇದೆ. ನಿಮಗೆ ಏನೇನೋ ಸುಳ್ಳು ನಂಬಿಕೆ ಅಥವಾ ಅವ್ರು ಏನೇನೆಲ್ಲ ಓವರಾಲ್ ಏನೇನೆಲ್ಲ ಹೇಳ್ತಾ ಇದ್ದಾರಲ್ವ, ಅದೆಲ್ಲ ಸುಳ್ಳು ಆಗಿ ಕಾಣಿಸ್ತಾ ಇದೆ. ಮೇನ್ ಥಿಂಗ್ ನಿಮ್ಗೆ ಸುಳ್ಳು ಹೇಳಿ ಬೇರೆ ಕಡೆ ಅಂತ ಬೇರೆ ಎಲ್ಲೋ ಟ್ರಾವೆಲ್ ಮಾಡ್ತಾ ಇರೋದು, ನಿಮಗೆ ಸುಳ್ಳು ಹೇಳಿ ಬೇರೆ ಪರ್ಸನ್ ಹತ್ರ ಮಾತಾಡ್ತಾ ಇರ್ಬೋದು, ನಿಮಗೆ ಸುಳ್ಳು ಹೇಳಿ ಬೇರೆ ಏನೋ ಕೆಲಸ ಮಾಡ್ತಿರ್ಬೋದು. ಸೊ ಕಂಪ್ಲೀಟ್ಲಿ ಇವಾಗಿನ ಅವರ ಎನರ್ಜಿ ಪ್ರಕಾರ ರೈಟ್ ನಮ್ದು ನೀವೇನು ನೋಡ್ತಾ ಇದ್ದೀರಾ ಈ ಮೊಮೆಂಟಲ್ಲಿ ಅವರ ಎನರ್ಜಿನೇ ಕಂಪ್ಲೀಟ್ ಲೈ ಆಗಿದೆ. ಯಾವ ಒಂದು ಸತ್ಯ ಕೂಡ ಒಂದು ಇವರ ಎನರ್ಜೀಸ್ ನನಗೆ ಕಾಣಿಸ್ತಾ ಇಲ್ಲ. ನಿಮ್ಮ ಕದ್ದು ಮುಚ್ಚಿ ಅಥವಾ ನಿಮ್ಮ ಕಣ್ಣು ಹಿಂದೆ ಏನೋ ಒಂದು ಗೊತ್ತಿಲ್ಲದಂಗೆ ಇಲ್ಲಿ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಎನರ್ಜೀಸ್ ನನಗಿಲ್ಲಿ ಕಾಣಿಸ್ತಾ ಇದೆ. So what's in his mind universe, ಅವರ ಒಂದು ಮೈಂಡಲ್ಲಿ ಏನಿದೆ? ಇವರ ಒಂದು ಇವ್ರ ಗಾರ್ಡ್ ಏನಿದೆ ಗೊತ್ತಾ, ಲೈಕ್ ಇವರ ಬಿಲ್ಡಪ್ ಏನು ಕೊಟ್ಕೊಂಡಿದ್ದಾರೆ ನಿಮ್ಮ ಮುಂದೆ, ನಾನು ಅಂಥವನು, ನಾನು ಇಂಥವನು, ಅಥವಾ ನಾನು ಅಂಥವಳು ಇಂಥವಳು, ಈ ಒಂದು ಮೈಂಡ್ ಸೆಟ್ನ ಅಥವಾ ಈ ಒಂದು ಒಪಿನಿಯನ್ನ ಏನು ಫೇಕ್ ಒಪಿನಿಯನ್ ಕ್ರಿಯೇಟ್ ಮಾಡಿದ್ದಾರೆ ಅದನ್ನು ನಿಮ್ಮ ಮುಂದೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಒಂದು ಸುಳ್ಳನ್ನ ಹೇಳ್ತಾ ಇದ್ದಾರೆ. ಇವಾಗ ಏನಾಗ್ತಿದೆ ಅಂತಂದರೆ ನಿಮ್ಮ ಮುಂದೆ ಈ ಪರ್ಸನ್ ಇವಾಗ ಫಾರ್ ಎಕ್ಸಾಂಪಲ್ ದುಡ್ಡಿನ ವಿಷಯದಲ್ಲೇ ನೋಡೋದಾದರೆ, ನಾನು ತುಂಬ ರಿಚ್ ಪರ್ಸನ್, ನನ್ನ ಹತ್ರ ಹಾಗಿದೆ ಹೀಗಿದೆ, ನಾನು ತುಂಬ ಸ್ಟೆಬಿಲಿಟಿ ಇದೆ ನನ್ನ ಲೈಫಲ್ಲಿ, ಫಿನಾನ್ಸ್ಗೆ ಬಂದಾಗ ಇಲ್ಲ ಹೆಲ್ತ್ಗೆ ಬಂದಾಗ ನಾನು ತುಂಬ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳೋದಾಗಿರ್ಬೋದು. ಸಮಥಿಂಗ್ ಏನೋ ಒಂದು ನಿಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಇವಾಗ ಅದನ್ನು ಇವಾಗೇನು ರಿಯಾಲಿಟಿ ಇದೆ ಅದು ಅವ್ರಿಗೆ ತೋರಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ತೋರಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ.
And also he wants to control you. ಅವರ ಒಂದು ಸುಳ್ಳಿಂದ ಅಥವಾ ಅವರ ಒಂದು ಮಾತುಗಳಿಂದ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಬೇಕು ಅಂತಂದರೆ, because ನಿಮಗೆ ಇಲ್ಲಿ ಸತ್ಯ ಗೊತ್ತಾದರೆ ನೀವು ಎಲ್ಲಿ ಬಿಟ್ಟು ಹೋಗ್ಬಿಡ್ತೀರಾ ಅನ್ನೋ ಒಂದು ಭಾವನೆ ಕೂಡ ಅಥವಾ ಅದು ಒಂದು ಭಯ ಕೂಡ ಅವ್ರಿಗಿದೆ. This is for in contact people. ಇಲ್ಲಿ ಯಾರ್ಯಾರೆಲ್ಲ ಇನ್ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅವ್ರಿಗೆ ಈ ರೀಡಿಂಗ್ ನನಗೆ ಇಲ್ಲಿ ತುಂಬ ಕಾಣಿಸ್ತದೆ, ಓಕೆನಾ? ಸೊ ಈ ಪರ್ಸನ್ಗೆ ಅದಕ್ಕೋಸ್ಕರ ಇವರು ನಿಮ್ಮನ್ನ ಅವರ ಒಂದು ಮಾತಲ್ಲಿ ನಿಮ್ಮನ್ನ ಕಟ್ ಹಾಕ್ತಾ ಇದ್ದಾರೆ, ಅವರ ಮಾತಲ್ಲಿ ನಿಮ್ಮನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ ನಿಮಗೆ ಅನ್ನಿಸ್ಬೇಕು. ಕೆಲವೊಂದು ಸತಿ ತುಂಬ ಸ್ಟ್ರಿಕ್ಟಾಗಿ ಹೇಳೋದು, ತುಂಬ ಒಂದು ಸ್ಟ್ರಾಂಗಾಗಿ ನಿಮಗೆ ಕಮಾಂಡ್ ಮಾಡೋದು, ಈ ರೀತಿ ಇವಾಗ ನಡೀತಾ ಇದೆ. ಇಲ್ಲ ನಾನು ಹಿಂಗೆ ಇದ್ದೀನಿ, ಒಂದು ಗಟ್ಸ್ ವಾಯ್ಸಲ್ಲಿ ಮಾತಾಡೋವಂಥದ್ದು ಇದಾಗ್ತದೆ. Because ಅವ್ರಿಗೆ ಗೊತ್ತು ಇಲ್ಲಿ ನಿಮಗೆ ಸತ್ಯ ಹೇಳಿದ್ರೆ ಅಥವಾ ನಿಮಗೆ ಯಾರಿಂದನಾದ್ರು ಸತ್ಯ ಗೊತ್ತಾಗ್ಬಿಟ್ರೆ ನೀವು ಅವ್ರನ್ನ ಬಿಟ್ಟು ಹೋಗ್ತೀರಾ ಅನ್ನೋದು ಒಂದು ಎನರ್ಜೀಸ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಯೂನಿವರ್ಸ್ ಅವರ ಒಂದು ಫೀಲಿಂಗ್ಸ್ ಏನಿದೆ towards my viewer or my subscribers. Guys, ನಿಮಗೆ ವಿಡಿಯೋ ಇಷ್ಟ ಆದರೆ ನೀವು ವೀಡಿಯೋಸ್ನ ಹೈಪ್ ಕೂಡ ಮಾಡ್ಬೋದು. ಲೈಕ್ ಕೊಟ್ಟ ತಕ್ಷಣ ಹೈಪ್ ಅಂತ ಬರುತ್ತೆ, ದಯವಿಟ್ಟು ಹೈಪ್ ಮಾಡಿ. ಇದರಿಂದ ನಿಮಗೂ ಬೆಟರ್ ಆಗುತ್ತೆ, ನನಗೂ ಒಳ್ಳೆಯದು. Because ಅದು ಮಾಡೋದ್ರಿಂದ ನನಗೂ ಕೂಡ ಇನ್ನೂ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಕೂಡ ಗ್ರೋ ಆಗುತ್ತೆ, ಓಕೆನಾ? So what's his feelings regarding my viewers? Okay, feelings ಏನು ಅಂತ ನೋಡೋದಾದರೆ, this person like ಸ್ವಲ್ಪ ಫೀಲಿಂಗ್ಸ್ ನಿಮ್ಮ ಮೇಲೆ. ಈ 100% ಫೀಲಿಂಗ್ಸ್ ನಾನಿಲ್ಲಿ ನೋಡ್ತಾ ಇಲ್ಲ, ಬಟ್ ನಿಮ್ಮಿಂದ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಇವ್ರು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮ ಕಡೆಗೆ ರೊಮ್ಯಾಂಟಿಕ್ ಆಗಿ ಫೀಲ್ ಮಾಡ್ತಾರೆ, ಓಕೆನಾ? So there is no doubt in it, ತುಂಬ ರೊಮ್ಯಾಂಟಿಕ್ ಆಗಿ ನಿಮ್ಮ ಕಡೆಗೆ ಇದ್ದಾರೆ. ಆ್ಯಂಡ್ ಈ ಪರ್ಸನ್ ಏನಕ್ಕೆ ಹೆದರ್ತಾ ಇರ್ತಾರೆ, ಲೈಕ್ ನೀವು ಬಿಟ್ಟು ಹೋಗ್ತೀರಾ ಆ ಥರ ಎಲ್ಲ ನೋಡ್ತಾರೆ. You care for him so much, you care for this person so much. Like ನಿಮ್ಮ ಒಂದು ನಡತೆ ಆಗಿರ್ಬೋದು, ನಿಮ್ಮ ಕೇರಿಂಗ್ ನೇಚರ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಗಿವಿಂಗ್ ನೇಚರ್ ಆಗಿರ್ಬೋದು, ಈ ಪರ್ಸನ್ಗೆ ತುಂಬ ಇಷ್ಟ. ಅದನ್ನು ಅವ್ರು ಕಳ್ಕೊಳ್ಳೋಕೆ ರೆಡಿ ಇಲ್ಲ. ನಿಮ್ಮಿಂದ ಏನು ಸಿಗ್ತಾ ಇದೆ ಫೀಲಿಂಗ್ಸ್ ಅವ್ರಿಗೆ ಬೇರೆ ಯಾವ ಪರ್ಸನಿಂದನೂ ಸಿಗೋಕ್ಕಾಗಲ್ಲ, ಸಿಗ್ತಾ ಇಲ್ಲ, ಸಿಗೋದು ಇಲ್ಲ. ಅದು ಇವ್ರಿಗೆ ಕಂಪ್ಲೀಟಾಗಿ ಗೊತ್ತು. Because ಇವರು ಪಾಸ್ಟಲ್ಲಿ ತುಂಬ ನೋಡಿ ಅನುಭವಿಸಿ, they have been through some breakup I guess, ಓಕೆನಾ? ಸೊ ಇಲ್ಲಿ ಇವ್ರಿಗೆ ಪಾಸ್ಟಲ್ಲಿ ಯಾವುದೋ ಒಂದು ರಿಲೇಷನ್ಶಿಪ್ ಖಂಡಿತವಾಗ್ಲೂ ಇತ್ತು ಅನ್ಸುತ್ತೆ. ಸೊ ಆ ರಿಲೇಷನ್ಶಿಪ್ಪಲ್ಲಿ ನೋಡಿದ್ದಾರೆ. ಈ ರಿಲೇಷನ್ಶಿಪ್ಪಲ್ಲಿ ಏನಾಗ್ತದೆ ಅಂತಂದರೆ, ಇವರು ಒಂದಿಷ್ಟು ಕೊಟ್ಟರು ಸಾಕು, ನೀವು ಇಷ್ಟು ಕೊಡ್ತೀರಾ ಅಲ್ವಾ? ಸೊ ಹಾಗಾಗಿ ಅವ್ರಿಗೆ ನಿಮ್ಮನ್ನ ಬಿಟ್ಟು ಹೋಗೋಕೆ ಇಷ್ಟ ಅಲ್ಲ, ಅಥವಾ ನಿಮ್ಮ ಒಂದು ಪ್ರೀತಿ ಅಥವಾ ನಿಮ್ಮ ಒಂದು ಕೇರ್ ಅವ್ರಿಗೆ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅದೊಂದು ಫೀಲಿಂಗ್ ನನಗೆ ಇಲ್ಲಿ ಕಾಣಿಸ್ತದೆ. So is there any blockages in his life universe? Is there any blockages in his life? Like, why is he avoiding truth or something? Is there any blockages or something else? Sorry.
Guys, I don't know ಇದು ಎಷ್ಟು ಜನ ಲೈಫಲ್ಲಿ ಆಗ್ತದೆ ಅಂತ, but there is some person, ಇಲ್ಲಿ ಯಾರೋ ಒಬ್ಬರು ಹೈಡ್ ಆಗ್ತಾಯಿದ್ದಾರೆ ಗೈಸ್. ಅಕಸ್ಮಾತ್ ಏನಾದ್ರು ನಿಮ್ಮ ಪರ್ಸನ್ ನಿಮಗೆ ಸುಳ್ಳು ಹೇಳಿ, ಎಲ್ಲರಿಗೂ ಹೇಳ್ತಾ ಇಲ್ಲ, ನಿಮಗೆ ಏನಾದರೂ ಸುಳ್ಳು ಹೇಳಿ ಅವರು ಆಚೆ ಹೋಗಿದ್ರೆ, ಔಟ್ ಆಫ್ ಸಿಟಿ ಅಥವಾ ಅಲ್ಲಿ ಇಲ್ಲಿ ಹೋಗ್ತೀನಿ ಅಂತ ಅಂದಿದ್ರೆ ನಿಮಗೆ, ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಬಟ್ ನಿಮಗೆ ಗೊತ್ತಿರೋರು ಗೊತ್ತಿರುತ್ತೆ. ಮತ್ತು ರೀಡಿಂಗ್ ನೋಡ್ಬಿಟ್ಟು ನಿಮ್ಮ ಪರ್ಸನ್ ಹತ್ರ ಜಗಳ ಆಡ್ಬಿಡಿ, ಈಗಲೇ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಇಲ್ಲಿ ಒಂದು 60% ಜನದಷ್ಟಿಗೆ ನಿಮ್ಮ ಪರ್ಸನ್ ಯಾರೆಲ್ಲ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಥವಾ ಯಾರೆಲ್ಲ ಟ್ರಾವೆಲಿಂಗಲ್ಲಿದ್ದಾರೆ, ಅವರು ಯಾವುದೋ ಒಂದು ಬೇರೆ ಪರ್ಸನ್ ಜೊತೆ, ಲೈಕ್ ಹಿಡನ್ ಪರ್ಸನ್ ಜೊತೆ ಅವರು ಟ್ರಾವೆಲ್ ಮಾಡ್ತಾ ಇದ್ದಾರೆ. There is this person is someone else. ಯಾವುದೋ ಒಂದು ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಯಾವುದೋ ಒಂದು ಸೀಕ್ರೆಟ್ ರಿಲೇಷನ್ಶಿಪ್ ಇಲ್ಲಿ ನಡೀತಾ ಇದೆ. ಮೇ ಬಿ ಪರ್ಸನ್ ಇವ್ರನ್ನ ಫ್ರೆಂಡ್ ಅಂತ ಅನ್ಬೋದು, ಅಥವಾ ಕಸಿನ್ ಅಂತ ಅನ್ಬೋದು, ಅಥವಾ ಅಕ್ಕ ತಮ್ಮ, ಈ ರೀತಿ ಒಂದು ಇವರು ಹೆಸರು ಕೊಡ್ತಾ ಇದ್ದಾರೆ. ಇವ್ರು ಆ್ಯಕ್ಚುಲಿ ಇವರ ಒಂದು, I guess you know this person. ಇವರ ವಿಷಯ ಬಂದಾಗ ಇವ್ರು ನಿಮಗೆ ತುಂಬ ಜಸ್ಟಿಫಿಕೇಷನ್ ಕೊಡ್ತಾರೆ. ಓ ಇಲ್ಲ, ಹಾಗಿಲ್ಲ ಹಿಂಗಿಲ್ಲ ಅಂತ ತುಂಬ ಜಸ್ಟಿಫಿಕೇಷನ್ ಕೊಡ್ತಾರೆ. ನೀವು ತುಂಬ ಸಲ ಈ ಪರ್ಸನ್ಗೆ ಇವ್ರ ಬಗ್ಗೆ ಕೇಳಿದ್ದೀರಾ ಕೂಡ, ಲೈಕ್ ಯಾಕೆ ಏನು ಎತ್ತು ಈ ರೀತಿ ನಿಮಗೆ ಕ್ವಶನ್ ಕೂಡ ನೀವು ಮಾಡಿದ್ದೀರಾ. What's happening, why is this happening ಅಂತೆಲ್ಲ ನೀವಿಲ್ಲಿ ಸ್ವಲ್ಪ ಕ್ರಾಸ್ ಕ್ವಶನ್ ಮಾಡಿದಾಗ ಈ ಪರ್ಸನ್ ಕೂಡ ಜಸ್ಟಿಫೈ ಮಾಡಿದ್ದಾರೆ. So most of you guys know. Is there any action that he will take? Like ಇದನ್ನೇನಾದ್ರು ಅವರು ಸರಿ ಮಾಡ್ತಾರೆ, ಇವ್ರು ಮಾಡ್ತಿರೋ ತಪ್ಪು ಅಥವಾ ಇವರು ಸುಳ್ಳು ಹೇಳ್ತಿರೋದನ್ನ ಸರಿ ಮಾಡ್ಕೊಳ್ತಾರೋ ಏನೋ, ವಾಸ್ ಹೇಳ್ತಿರೋ ಸುಳ್ಳೇನಾರು ಸರಿ ಮಾಡ್ಕೊಳ್ತಾರ? ಎಲ್ಲ ಟ್ರಿಪ್ಪೆಲ್ಲ ಹೋಗಿ ಬಂದಮೇಲೆ ನಿಮ್ಮ ಹತ್ರ ಬಂದು ಸಾರಿ ಕೇಳ್ತಾರೆ, ಗಿಫ್ಟ್ಸ್ ತಂದು ಕೊಡ್ತಾರೆ. ಆಬ್ವಿಯಸ್ಲಿ ನಿಮಗೆ ತುಂಬ ಜನಕ್ಕೆ ಇಲ್ಲಿ ಗಿಫ್ಟ್ಸ್ ಬರ್ತಾರೆ. ನಿಮ್ಮ ಪರ್ಸನ್ ಏನಾದ್ರು ಗಿಫ್ಟ್ ತಂದು ಕೊಟ್ಟರೆ this is a hint, ಓಕೆನಾ? ಲೈಕ್ ಅಕಸ್ಮಾತ್ ನೀವೇನಾದ್ರು ಜಗಳಾಡಿ ಅದು ಇದು ಎಲ್ಲ ಮಾಡಿದ್ರೆ ನಿಮಗೆ ಗಿಫ್ಟ್ ತಂದು ಕೊಡ್ತಾರೆ. ತುಂಬ ಜನಕ್ಕೆ ನನಗೆ ಇಲ್ಲಿ ಪಿಂಕ್ ರ್ಯಾಪರಲ್ಲಿ ಗಿಫ್ಟ್ಸ್ಗಳು ಕಾಣಿಸ್ತಾ ಇದೆ, ಪರ್ಪಲ್ ಕಲರ್ ರ್ಯಾಪರಲ್ಲಿ ಮೇ ಬಿ ಚಾಕ್ಲೇಟ್ಸ್ ಆಗಿರ್ಬೋದು, ಬೊಕೇಸ್ ಆಗಿರ್ಬೋದು, ಕ್ಲೋತ್ಸ್ಗಳು ಕಾಣಿಸ್ತದೆ, ಬಟ್ಟೆ, ಈ ರೀತಿ ನಿಮಗೆ ಗಿಫ್ಟ್ಗಳನ್ನ ತಂದು ಕೊಡಬಹುದು. ಅಥವಾ ಒಂದು ಏನಾದ್ರು ಒಂದು ಎಕ್ಸ್ಪೆನ್ಸಿವ್ ಥಿಂಗ್ಸ್ನ ನಿಮಗೆ ಇಲ್ಲಿ ಗಿಫ್ಟ್ ಮಾಡ್ಬೋದು. ಮೋಸ್ಟ್ ಎಕ್ಸ್ಪೆನ್ಸಿವ್ ಥಿಂಗ್ಸ್, ಲೈಕ್ ನಿಮಗೆ ತುಂಬ ಇಷ್ಟ ಇರೋವಂಥದ್ದು ಈ ಪರ್ಸನ್ಗೆ ಏನಾದ್ರು ಗೊತ್ತಿದ್ರೆ, ನೀವು ತುಂಬ ಏನಾದ್ರು ಇವರಿಂದ ಡಿಸಪಾಯಿಂಟ್ ಆಗಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಪರ್ಸನ್ ಕಡೆಯಿಂದ ಸಮಥಿಂಗ್ ಲೈಕ್ ದುಡ್ಡಿನ ಸಂಬಂಧಪಟ್ಟು, ಲೈಕ್ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಅಂಥ ಒಂದು ಗಿಫ್ಟ್. ಈ ಸುಮ್ಮನೆ ತೊಗೊಂಬಂದು ರ್ಯಾಂಡಮ್ ಕೊಡೋದಲ್ಲ, ಬಟ್ ಏನೋ ಒಂದು ಗಿಫ್ಟ್ ಖಂಡಿತವಾಗ್ಲೂ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಈವನ್ ನೀವು ಕೂಡ ಅದ್ರ ಬಗ್ಗೆ ಮೊದಲು ಮಾತಾಡಿದ್ರೆ ಅನ್ಸುತ್ತೆ ಅಥವಾ ಮಾತಾಡಿದ್ರೆ I don't know, but ನಿಮ್ಗೇನು ಇಷ್ಟ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಗಿಫ್ಟ್ ತಂದು ಕೊಡ್ತಾರೆ. ಬಟ್ ನಿಮ್ಮಿಬ್ಬರು ಮಧ್ಯೆ ಸ್ವಲ್ಪ ಇಲ್ಲಿ ಕಾಂಟ್ರವರ್ಸಿ ದೂರ ಕೂಡ ಆಗುತ್ತೆ. So what's more universe, what's more in this relationship? Wait, wait, let me take another deck. So what's more in this relationship? So something else.
Okay, this card wanted to come, Three of Wands. Guys, ಪಕ್ಕಾ ಈ ಪರ್ಸನ್ ಬೇರೆಯವ್ರ ಜೊತೆ ಹೋಗಿರೋದು ಕನ್ಫರ್ಮ್ ಆಗಿ ಬರ್ತಾ ಇದೆ. ಮೇ ಬಿ ಫ್ರೆಂಡ್ಸ್ ಜೊತೆ ಹೋಗಿದ್ದೀನಿ, ಅಲ್ಲಿ ಹೋಗಿದ್ದೀನಿ, ಇಲ್ಲಿ ಹೋಗಿದ್ದೀನಿ ಅಂತ ಅಂತಿದ್ದಾರೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇನ್ನೊಂದು ಕಾಮಿಡಿ ಏನು ಗೊತ್ತಾ, ಈ ಪರ್ಸನ್ ಬೇರೆಯವ್ರ ಜೊತೆ ಹೋಗಿದ್ರು ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಪ್ಲೇಸ್ ಏನಿದೆ ಅದನ್ನು ಸ್ವಲ್ಪ ನೆನಪಿಸ್ಕೊಳ್ತಾ ಇದ್ದಾರೆ ಈ ಪರ್ಸನ್. ಓಕೆನಾ? It's like ಇವ್ರ ಜೊತೆ ಯಾರೇ ಪರ್ಸನ್ ಇದ್ದರು, ಯಾವುದೇ ಥರ್ಡ್ ಪರ್ಸನ್ ಇದ್ದರು ಅಥವಾ ಫ್ರೆಂಡ್ಸ್ಗಳೇ ಇದ್ದರು ಈ ಅವ್ರ ಜೊತೆ, ಅವರು ನಿಮ್ಮನ್ನು ತುಂಬ ನೆನಪಿಸ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಅದು ನೆನಪಾಗ್ತಾ ಇದ್ದೀರಾ ನೀವು ಅವಾಗವಾಗ. ಓಕೆನಾ? So is there something else universe? Is there something else that my viewers has to know? ನನ್ನ ವ್ಯೂವರ್ಸ್ಗೆ ಇನ್ನೂ ಏನಾದರೂ ಗೊತ್ತಾಗೋದಿದೆಯಾ? ಓಕೆ, ಈ ಪರ್ಸನ್ ನಿಮಗೆ ಇಲ್ಲೇನು ಸುಳ್ಳು ಹೇಳ್ತಿದ್ದಾರಲ್ಲ ಅದಕ್ಕೆ ನಿಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಿಮಗೆ ನಿಮ್ಮ ಜಸ್ಟಿಸ್ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ನಿಮಗೆ ಮೋಸ ಆಗೋದಿಲ್ಲ. ಈ ಪರ್ಸನ್ ಕಡೆಯಿಂದ ಏನೇ ತಪ್ಪು ಮಾಡ್ತಿದ್ರು ನಿಮಗೆ ಅದಕ್ಕೆ ಖಂಡಿತವಾಗ್ಲೂ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಜಸ್ಟಿಸ್ ಸಿಗಬೇಕು, ನ್ಯಾಯ ಸಿಗಬೇಕು ಅಂತ, ಅದು ಖಂಡಿತವಾಗ್ಲೂ ಆಗುತ್ತೆ. ಆ್ಯಂಡ್ ನೀವು ಅಂದ್ಕೊಂಡಿದ್ದ ಥರನೇ ಆಗುತ್ತೆ. You are rising. ನೀವೇನು ಕನ್ಫ್ರಂಟ್ ಮಾಡ್ತೀರಲ್ಲ, ಲೈಕ್ ನಿಮ್ಮ ಪರ್ಸನ್ ಮುಂದೆ ಏನು ತೊಗೊಂಡೋಗಿ ನೀವು ನಿಮ್ಮ ವಾದಗಳನ್ನ ಹೇಳ್ತೀರಾ, ನಿಮ್ಮ ಪರ್ಸನ್ಗೆ ಅದನ್ನು ಮತ್ತೆ ವಾಪಸ್ ಮಾತಾಡೋದಕ್ಕೆ ಬರಲ್ಲ, ಅಷ್ಟು ಸ್ಟ್ರಾಂಗಾಗಿ ಪಾಯಿಂಟ್ ಇಡ್ತೀರಾ. ಆ್ಯಂಡ್ ಆಲ್ಸೋ ನಿಮ್ಮ ಪರ್ಸನ್ ಸ್ವಲ್ಪ ಕರಿಯರ್ಗೋಸ್ಕರ ಈ ಒಂದು ಥರ್ಡ್ ಪರ್ಸನ್ ಜೊತೆ ಇದ್ದಾರೆ ಅನ್ನೋದು ನನಗಿಲ್ಲಿ ಕಾಣಿಸ್ತದೆ. Because like related to career, ಓಕೆನಾ? ಮೇ ಬಿ ಜಾಬ್ ರಿಲೇಟೆಡ್ ಆಗಿರ್ಬೋದು, ವರ್ಕ್ ರಿಲೇಟೆಡ್ ಆಗಿರ್ಬೋದು, ಅವರ ಒಂದು ಕೆಲಸ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪರ್ಸನ್ ಜೊತೆ ಇದ್ದಾರೆ ಅನ್ನೋದು ಕಂಡು ಬರ್ತಾ ಇದೆ. ಮೇ ಬಿ ಅವರು ಆಫೀಸ್ ವರ್ಕ್ ಮೇಲೆ ಹೋಗಿರ್ಬೋದು, ಎನಿಥಿಂಗ್ ಇಟ್ಕೊಳ್ಬೇಕು, ಓಕೆನಾ? ಬಟ್ ವರ್ಕ್ ರಿಲೇಟೆಡ್ ಆಗಿ ಇಲ್ಲಿ ಕಾಣಿಸ್ತದೆ. So yeah, that's it for today. I hope ನಿಮಗೆ ರೀಡಿಂಗ್ ಇಷ್ಟ ಆಗಿದೆ, ಈ ಒಂದು current energies ನಿಮ್ಮ ಜೊತೆ ರೆಸೊನೇಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ರೆಸೊನೇಟ್ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಓಕೆನಾ? So that most of them take advantage of this or help ಕೂಡ ಸಿಗ್ಬೋದಲ್ಲ. So yeah, thank you so much. Bye, take care, love.